ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನೋಡಿ, ನಿಮ್ಮ ಲೈಫಲ್ಲಿ ಸಪೋಸ್ ನಾನು ಹೇಳುವಂತ ಏನ್ ಪಾಯಿಂಟ್ಸ್ ಇದೆ, ಇಂಥ ಪಾಯಿಂಟ್ಸ್ ಇರುವಂತ, ಲಕ್ಷಣ ಇರುವಂತ ಅಥವಾ ಗುಣ ಇರುವಂತ ವ್ಯಕ್ತಿಗಳು ನಿಮ್ಮ ಲೈಫಲ್ಲಿ ಇದ್ರೆ ಯಾವುದೇ ಕಾರಣಕ್ಕಂತವ್ರನ್ನ ಕಳ್ಕೊಂಬೇಡಿ. Because ಆ ತರದ ವ್ಯಕ್ತಿಗಳು ಸಿಗೋದು ತುಂಬಾ ಅಪರೂಪ. ಸೊ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಇದೇ ತರದ ವಿಡಿಯೋಗಳು ಸಿಗುತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಅಂತ ಹೇಳ್ತಾ, ವಿಡಿಯೋ ನೋಡಿದ್ಮೇಲೆ ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಂಡ್ ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಯಾವ ಪಾಯಿಂಟ್ ಇಷ್ಟ ಆಯ್ತು ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟ್ ಪಾಯಿಂಟ್ ಏನಂದ್ರೆ, ಯಾರು ನಿಮ್ಮ ಬದುಕಿಗಾಗಿ ನಿಲ್ತಾರೆ ನೋಡಿ, ಬಹಳ ಕಡಿಮೆ ಜನ. ಎಲ್ಲರೂ ಅವರ ಸ್ವಾರ್ಥಕ್ಕೋಸ್ಕರ ನಿಂತ್ಕೋತಾರೆ. ಅದರಲ್ಲೂ ಕೆಲವರು ಇರ್ತಾರೆ, ನಿಂತ್ಕೊಳ್ಳೋಣ ಅವ್ರ ಬದುಕಿಗೋಸ್ಕರ ಅಂದ್ರೆ ಬದುಕನ್ನು ಅರ್ಥ ಮಾಡ್ಕೊಂಡಿರೋರು, ಅಂದ್ರೆ ಸ್ವಾರ್ಥ ಇರಲ್ಲ, ನಿಸ್ವಾರ್ಥ ಮನಸ್ಥಿತಿ ಇರುವಂತವ್ರು, ಬದುಕಿಗೋಸ್ಕರ ನಿಲ್ಲೋಣ, ಇನ್ನೊಬ್ರು ಸಕ್ಸಸ್ಗೆ ಖುಷಿ ಪಡುವಂತ ವ್ಯಕ್ತಿಗಳಿರ್ತಾರೆ. ಆ ವ್ಯಕ್ತಿತ್ವ ಇರುವಂತವ್ರು ಯಾರು ಬದುಕನ್ನು ಅರ್ಥ ಮಾಡ್ಕೊಳ್ತಾರೆ, ಅವ್ರೇನ್ ಮಾಡ್ತಾರೆ, ಇನ್ನೊಬ್ರು ಬದುಕಿಗೋಸ್ಕರ ನಿಲ್ ನಿಲ್ಲುವಂತ ಒಂದು ಮನಸ್ಥಿತಿನ ಹೊಂದ್ಕೊಂಡಿರ್ತಾರೆ. ಆ ತರ ವ್ಯಕ್ತಿತ್ವ ಇದ್ದವರು ಮೊದಲನೇ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಂದ್ರೆ, ಯಾರು ನಿಮ್ಮನ್ನ ಅರ್ಥ ಮಾಡ್ಕೊಂಡಿದ್ದಾರೆ ನೋಡಿ, ವೆರಿ ಇಂಪಾರ್ಟೆಂಟ್ ಆಗತ್ತೆ. ಬದುಕಲ್ಲಿ ನಮ್ ಜೊತೆಗಿದ್ದಂತವ್ರು ಯಾರು ನಮ್ಮನ್ನ ಅರ್ಥ ಮಾಡ್ಕೊಳ್ತಾರ, ಅರ್ಥ ಮಾಡ್ಕೊಂಡಾಗ ಏನಾಗತ್ತೆ, ನಾವೇನಂತ ಅವ್ರಿಗೆ ಚೆನ್ನಾಗ್ ಅರ್ಥ ಆಗತ್ತೆ. ನಮ್ಮ ಕಷ್ಟ, ನಮ್ಮ ಸುಖ, ನಮ್ಮ ಎಮೋಷನ್ಸ್, ನಮ್ಮ ಒಳ್ಳೇದು, ನಮ್ಮ ಕೆಟ್ಟದ್ದು, ನಮ್ಮ ನಾವು ಯೋಚನೆ ಮಾಡುವಂತ ರೀತಿ ಪ್ರತಿಯೊಂದು ಅರ್ಥ ಪ್ರತಿಯೊಂದನ್ನು ಕೂಡ ಅರ್ಥ ಮಾಡ್ಕೊಳ್ತಾರೆ. ಅರ್ಥ ಮಾಡ್ಕೊಂಡಿರೋ ವ್ಯಕ್ತಿ ಸಿಕ್ಕಾಗ ಏನಾಗತ್ತೆ, ನಾವು ಲೈಕ್ ಸಮಸ್ಯೆಗಳಾಗುವಂಥದ್ದನ್ನ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂಥದ್ದನ್ನ, ಒಂದು ಕನ್ಫ್ಯೂಷನ್ಸ್ ಎಲ್ಲ ಕ್ಲಾರಿಟಿ ಕೊಡುವಂಥದ್ದು ಬಹಳ ಬೇಗ ಆಗತ್ತೆ. ಲೈಕ್ ಯಾಕಂದ್ರೆ ಅರ್ಥ ಮಾಡ್ಕೊಂಡಿರ್ತಾರಲ್ಲ, ಅರ್ಥ ಮಾಡ್ಕೊಳ್ಳೋರು ಸಿಗೋದೇ ಕಷ್ಟ. ಅರ್ಥ ಮಾಡ್ಕೊಳ್ಳುವಂತ ಸಪೋಸ್ ವ್ಯಕ್ತಿ ಸಿಕ್ಕರೆ ಅಂತ ವ್ಯಕ್ತಿಗಳನ್ನು ಮಿಸ್ ಮಾಡ್ಕೊಂಬೇಡಿ. ಈ ನಾಲ್ಕು ವಿಚಾರ ತುಂಬಾ ಮುಖ್ಯ ಇದೆ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಯಾರು ನಿಮ್ಮನ್ನ ನಿಯತ್ತಾಗಿ ಪ್ರೀತಿ ಮಾಡ್ತಾರೆ ನೋಡಿ. ಲೈಫ್ ಅಲ್ಲಿ ಪ್ರೀತಿ, ಇವ ಈ ಜನರೇಷನ್ ಅಲ್ಲಿ ಪ್ರೀತಿ ಹೆಂಗಾಗಿದೆ ಅಂತ ಹೇಳಿದ್ರೆ, ಮಲ್ಟಿಪಲ್ ಅಫೇರ್ಸ್ ಇಟ್ಕೊಂಡೇ ಒಂದು ಹೋಗ್ತಾ ಇದ್ದಾರೆ ಪ್ರೀತಿ ಅನ್ನೋ ಹೆಸರು ಮೇಲೆ. ಅಂಡ್ ಅದು ಅವ್ರಿಗೆ ಏನ್ ಬೇಕು ಅದನ್ನ ಪಡ್ಕೊಳ್ಳೋಕ್ಕೋಸ್ಕರ ಪ್ರೀತಿ ಅನ್ನೋ ಹೆಸರು ಮೇಲೆ. ಪ್ರೀತಿ ಜಸ್ಟ್ ಹೆಸರಿಗಷ್ಟೇ, ಬಟ್ ಇಂಟೆನ್ಷನ್ ಬೇರೆನೆ ಇರುತ್ತೆ. ಸೊ ಇಂಟೆನ್ಷನ್ ಬೇರೆ ಇರ್ಬೇಕಾದ್ರೆ ಅದ್ರಲ್ಲೂ ಕೆಲವರು ನಿಯತ್ತಾಗಿರ್ತಾರೆ, ನಿಸ್ವಾರ್ಥ ಆಗಿರ್ತಾರೆ. ಅವ್ರು ಚೆನ್ನಾಗಿರ್ಲಿ, ಯಾವ್ದು ಸ್ವಾರ್ಥ ಇಲ್ದಿರಾ, ಲೈಕ್ ಫಿಸಿಕಲ್ ರಿಲೇಶನ್ಶಿಪ್ ಅದೇ ಬೇಕು ಅಥವಾ ದುಡ್ಡು ಅದೇ ಬೇಕು ಅಥವಾ ಏನೋ ಥಿಂಗ್ಸ್ ಅದೇ ಬೇಕು ಅಲ್ಲ, ಚೆನ್ನಾಗಿರ್ಲಿ, ಅವ್ ಅವ್ರ ಲೈಫಲ್ಲಿ ವ್ಯಾಲ್ಯೂ ಆಡೆಡ್ ಮಾಡ್ತಾ ಹೋಗ್ತಾರೆ, ಅವರ ಒಂದು ಮಾನಸಿಕ ಸ್ಟೇಬಲ್ ಮಾಡ್ತಾ ಹೋಗ್ತಾರೆ, ಅವ್ರಿಗೊಂದು ಶಕ್ತಿ ತುಂಬ್ತಾ ಹೋಗ್ತಾರೆ, ಬದುಕನ್ನ ಅರ್ಥ ಮಾಡಿಸ್ತಾ ಹೋಗ್ತಾರೆ, ಬದುಕಲ್ಲಿ ಹಿಂಗಿರ್ಬೇಕಂತ ಅರ್ಥ ಮಾಡಿಸ್ತಾ ಹೋಗ್ತಾರೆ. ಅವರಿಗೆ ಲೈಕ್ ಏನಂತ ಹೇಳಿದ್ರೆ ವ್ಯಾಲ್ಯೂ ಆಡೆಡ್ ಅಂತ ಹೇಳ್ಬೋದು ಒಂದೇ ಮಾತಲ್ಲಿ. ಆ ತರದ ವ್ಯಕ್ತಿಗಳು ನಿಯತ್ತಾಗಿ ಪ್ರೀತಿ ಮಾಡುವಂತ ವ್ಯಕ್ತಿಗಳು, ಆ ತರದ ವ್ಯಕ್ತಿಗಳು ಸಿಕ್ಕಾಗ ಅಂತವ್ರನ್ನ ಕಳ್ಕೋಬೇಡಿ. ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ನಿಮ್ಮ ಯಶಸ್ಸಿಗೆ ಸದಾ ನಿಲ್ತಾರೆ, ಜೊತೆಗೆ ಯಶಸ್ಸಿಗೆ ಏನ್ ಬೇಕು ಅದಕ್ಕೆ ಸಪೋರ್ಟಿಂಗ್ ನಿಲ್ತಾರೆ, ಸಮಯ ಕೊಡ್ತಾರೆ, ಆಸ್ it is ಅದಕ್ಕೆ ಏನಾದ್ರು ಒದಾಡ್ತಿದ್ರೆ ಹೆಲ್ಪ್ ಮಾಡ್ತಾರೆ, ಅಥವಾ ನಿಮ್ ಅದಕ್ಕೆ ಏನಾದ್ರು ಥಿಂಗ್ಸ್ ಬೇಕಂದ್ರೆ ಅದಕ್ಕೆ ಹೆಲ್ಪ್ ಮಾಡ್ತಾರೆ. ಬಟ್ ಅಲ್ಲಿ ಫೈನಲಿ ನೀವು ಸಕ್ಸಸ್ ಆಗೋದೇ ಅದನ್ನ ನಾವು ನೋಡ್ಬೇಕು, ಅದು ನಮಗೆ ಖುಷಿ ಅಂತ ಹೇಳ್ತಾರಲ್ವಾ, ಅದು ನಿಜವಾಗ್ಲೂ ನಮ್ಮನ್ನ ಅರ್ಥ ಮಾಡ್ಕೊಂಡು ಪ್ರೀತಿಯಿಂದ ನಮ್ ಜೊತೆಗೆ ನಿಲ್ಲುವಂತ ವ್ಯಕ್ತಿಗಳು, ರೈಟ್? ಈ ತರದ ನಾಲ್ಕು ಒಂದು ಕ್ವಾಲಿಟೀಸ್ ಇರ್ತಕ್ಕಂಥ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಇದ್ರೆ, ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಅವ್ರನ್ನ ಕಳ್ಕೋಬೇಡಿ. Because ಸ್ವಾರ್ಥದ ಜಗತ್ತಿದು, ಅದ್ರ ಮಧ್ಯೆ ಈ ತರದ ವ್ಯಕ್ತಿಗಳು ಅಪರೂಪಕ್ಕೆ ಸಿಕ್ಕಿರ್ತಾರೆ. ಅವ್ರನ್ನ ಉಳಿಸ್ಕೊಳ್ಳಿ, ಅವ್ರ ಜೊತೆಗೆ ನೀವಿರಿ, ನೀವು ಚೆನ್ನಾಗಿರ್ತೀರಿ, ಅವರು ಚೆನ್ನಾಗಿರ್ತಾರೆ, ಆ ರಿಲೇಶನ್ಶಿಪ್ ಚೆನ್ನಾಗಿರುತ್ತೆ. ಯಾವ ಪಾಯಿಂಟ್ ಇಷ್ಟ ಆಯ್ತು ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇದ್ರೆ ಇಷ್ಟ ಆದ್ರೆ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಚಾನಲ್ಗೂ ಹೊಸಬರಾಗಿದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much guys, love you. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ಬಾಯ್.